ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. ಆರ್ಯವೈಶ್ಯ ಶ್ರೀರಾಮ ಸಹಕಾರ ಸಂಘ ನಿಯಮಿತದ ಶತಮಾನೋತ್ಸವದ ಸಂಭ್ರಮದ ಅಂಗವಾಗಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಎಂಎಲ್ಸಿ ಡಿಎಸ್ ಅರುಣ್ ಅವರು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಈ ಕಾರ್ಯಕ್ರಮದಲ್ಲಿ ಸನ್ಮಾನಿಸಲಾಯಿತು.
The world ಬರೀ ಒಂದು ಇಡೀ ಜಗತ್ತಿಗೆ ಅಲ್ಲ, ಅದು ನಮ್ಮ ನಮ್ಮ ಮನೆ ಮಾಡ್ಬೋದಲ್ವ ಸರ್? ಈಗ ಮುಂಚೆ ಆದ್ರೆ shivamoggaದಲ್ಲೇ ಇದ್ದು ಬ್ಯಾಂಕ್ ಅಲ್ಲಿ ಕ್ಯೂನಲ್ಲಿ ನಿಂತು ಮಾಡಬೇಕು. So we have embraced digitization. Therefore we need to intelligently ಈ ಮಾಡುವಂತ ಕೆಲಸ ನೀವು ಎಲ್ಲಿ ಬೇಕಾದ್ರೂ ಕೂತ್ಕೊಂಡು ಕಲಿಬೋದು. ಸ್ಟಾರ್ಟ್ ಮಾಡಿದಂತ ಅಡ್ವಾನ್ಸ್ ಸ್ಕಿಲ್ ಅಕಾಡೆಮಿನಲ್ಲಿ ಈಗ ಪುನಃ ಈ ಮೇಡಮ್ ಯಾರೋ ಬಂದು ಈಸು.
Satvik CR. ಮುಂದಿನ.
ರಾಮ ಆರ್ಯವೈಶ್ಯ ಸಹಕಾರ ಸಂಘ 100 ವರ್ಷಕ್ಕೆ ಕಾಲಿಟ್ಟಿದೆ. 2023 ಇಸ್ವಿ ಅಂದರೆ 1923ನೇ 24ನೇ ಇಸ್ವಿಯಲ್ಲಿ ನಮ್ಮೆಲ್ಲ ಹಿರಿಯರು ಯೋಚನೆ ಮಾಡಿ ಒಂದು ಆರ್ಥಿಕ ಸಂಸ್ಥೆ, ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ನ shivamoggaದಲ್ಲಿ ಪ್ರಾರಂಭ ಮಾಡಬೇಕು ಅಂತ 100 ವರ್ಷಗಳ ಹಿಂದೆ ಯೋಚನೆ ಮಾಡಿ ಪ್ರಾರಂಭ ಮಾಡಿದ್ದು ಇವತ್ತು ಶತಮಾನೋತ್ಸವಕ್ಕೆ ಬಂದಿದ್ದೀವಿ. ಈ ಸಂದರ್ಭದಲ್ಲಿ ಶತಮಾನೋತ್ಸವದ ಹಲವು ಕಾರ್ಯಕ್ರಮಗಳನ್ನು ಇಡೀ ತಂಡ ಯೋಚನೆ ಮಾಡಿದೆ. ಹಲವಾರು ಯೋಜನೆಗಳನ್ನು ತರಬೇಕು ನಮ್ಮ ಸಹಕಾರ ಸಂಘದ ವತಿಯಿಂದ ಅಂತಲೂ ಯೋಚನೆ ಮಾಡಿದೆ. ಜೊತೆಗೆ ಕಳೆದ 45 ವರ್ಷಗಳಿಂದ ನಿರಂತರವಾಗಿ ಪ್ರತಿಭಾ ಪುರಸ್ಕಾರವನ್ನು SSLC, PUC, degree ಮತ್ತು ಪೋಸ್ಟ್ ಗ್ರ್ಯಾಜುಯೇಷನ್ನು ಈ ಥರ ಯಾರ್ಯಾರು ಸಾಧನೆ ಮಾಡಿದರು ಅವರಿಗೆಲ್ಲರಿಗೂ ಇವತ್ತು ಅವರಿಗೆ ಪುರಸ್ಕಾರವನ್ನು ನೀಡಿ ಅಭಿನಂದಿಸಿ ಮುಂದಿನ ದಿವಸದಲ್ಲಿ ಉತ್ತಮ ಪ್ರಜೆಗಳಾಗಿ ಉತ್ತಮ ಒಂದು ಈ ಸಮಾಜಕ್ಕೆ ಬೇಕಾಗಿರುವಂಥ ಕೆಲಸಗಳನ್ನು ಮಾಡಿ ಅನ್ನುವಂತಹ ಒಂದು ಉದ್ದೇಶದಿಂದ ಶ್ರೀರಾಮ ಸಹಕಾರ ಸಂಘ ಇವತ್ತು ಅದ್ಭುತವಾದಂಥ ಕಾರ್ಯಕ್ರಮ ಮಾಡ್ತಾ ಇದೆ. ಇಲ್ಲಿ ಇವತ್ತು ಸುಮಾರು 35 ಜನ ಮಕ್ಕಳು ಈ ಪ್ರತಿಭಾ ಪುರಸ್ಕಾರದಲ್ಲಿ ಇಡೀ ಜಿಲ್ಲೆಯಾದ್ಯಂತ ನಮ್ಮ ಸಮಾಜ shivamogga ನಗರ, bhadravathi, ಸಾಗರ, thirthahalli, ಶಿಕಾರಿಪುರದ ಭಾಗಗಳಲ್ಲಿ ನಮ್ಮ ಸಮಾಜದ ಜನಾಂಗದ ಜನಾಂಗದವರಿದ್ದಾರೆ. ಅಲ್ಲಿನ ಪ್ರತಿಭಾನ್ವಿತ ಮಕ್ಕಳು ಏನು ಸಾಧನೆ ಮಾಡಿದರೂ ಅವರಿಗೆ ನಾವು ಗುರುತಿಸಿ ಒಂದು ವೇದಿಕೆ ಮೇಲೆ ಅವರಿಗೆ ಗುರುತಿಸೋದ್ರ ಮೂಲಕ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉತ್ತುಂಗಕ್ಕೆ ಏರುವಂತಹ ಪ್ರಯತ್ನಗಳನ್ನು ಮಾಡಿ, ನಮ್ಮ ಸಮಾಜ ಅಂದರೆ ಒಂದು ಈ ಯಾವಾಗಲೂ ಯೋಚನೆ ಮಾಡೋದು ಬಿಸ್ನೆಸ್ ಅಂತ. ಇವತ್ತು ಬಿಸ್ನೆಸ್ನ ಹೊರತಾಗಿ ಬಿಸ್ನೆಸ್ಸು ಜೊತೆಗೆ ಬಿಸ್ನೆಸ್ಸನ್ನು ಹೆಂಗೆ ಗಟ್ಟಿ ಮಾಡಬೇಕು, ಇವತ್ತಿನ ಕಾಂಪಿಟೇಷನ್ ಯುಗಕ್ಕೆ ನಾವು ಹೆಂಗೆ ರೆಡಿ ಮಾಡಬೇಕು ಅನ್ನೋದ್ರ ಜೊತೆಗೆ ಇನ್ನೂ ಅವಕಾಶಗಳು ಮತ್ತು ಬೇರೆ ಬೇರೆ ಸಂಸ್ಥೆಗಳಲ್ಲಿ, ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ಸಾಧನೆ ಮಾಡಬೇಕು ಅನ್ನುವಂತಹ ಒಂದು ಅವರಿಗೆ ಪ್ರೋತ್ಸಾಹ ನೀಡುವಂಥ ಒಂದು ಪ್ರತಿಭಾ ಪುರಸ್ಕಾರವನ್ನು ಮಾಡಿದ್ದೇವೆ. ಅದ್ಭುತವಾಗಿ ಎಲ್ಲ ಮಕ್ಕಳು ಬಂದಿದ್ದಾರೆ, ಅವರಿಗೆಲ್ಲರಿಗೂ ಅಭಿನಂದನೆಗಳನ್ನು ಹೇಳ್ತೇನೆ. ಮತ್ತು ಜೊತೆಗೆ ಈ ಶ್ರೀರಾಮ ಸಹಕಾರ ಸಂಘದ ವತಿಯಿಂದ ಏನು ಶತಮಾನೋತ್ಸವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ನಡೀಲಿ ಅಂತ.